Hello guys, welcome back to my channel. ಎಲ್ರಿಗೂ ನಮಸ್ಕಾರ. ನಾನಿವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲಿ ಅಂದರೆ ನೆಲಮಂಗ್ಲ ಬಿಟ್ಟು ಮುಂದೆ ಅಂತೆ. ಅದು ನನಗೂ ಗೊತ್ತಿಲ್ಲ ದೇವಸ್ಥಾನ, ಪ್ರಿಯಂಗೊಬ್ಳಿಗೆ ಗೊತ್ತಿರೋದು. ಪ್ರಿಯಾ ಮತ್ತು ಕುಸುಮ ಅವ್ರ ಮನೆಯಿಂದ ಬರ್ತಾರೆ. ನಾನು ಇಲ್ಲಿಂದ ಕೊಟ್ಟಿಗೆಪಾಳ್ಯಕ್ಕೆ ಹೋಗ್ತೀನಿ, ಅವರಿಬ್ಬರು ಅಲ್ಲಿಗೆ ಬರ್ತಾರೆ. ಅಲ್ಲಿಂದ ದೇವಸ್ಥಾನಕ್ಕೆ ಹೋಗ್ತೀವಿ. ಇವತ್ತು ಇನ್ನೂ ಟಿಫನ್ ಮಾಡಿಲ್ಲ. ನಮ್ಮಮ್ಮ ಏನು ಟಿಫನ್ ಮಾಡಿಕೊಡ್ತೀರಾ, ನೆನ್ನೆದೇ ಮಶ್ರೂಮ್ ಬಿರಿಯಾನಿನೇ ತಿನ್ನು ಅಂತ ಅಂದ್ಬಿಟ್ಟು ಅದನ್ನೇ ಹೇಳ್ತವ್ರೆ. ನೋಡಿ ನಮ್ಮಮ್ಮ ಮಲ್ಗೋರಿನ್ನ.
ಯೋಗ ಮಾಡ್ತಿದ್ದೀನಿ ನಾನು. ಬೆಳಗ್ಗೆಯಿಂದ ಮಲಗಿದ್ದೀನಿ ಅಂತ ಹೇಳ್ತೀಯ.
ಏನು ಏನಮ್ಮ ಈ ಬೆಳಗ್ಗೆಯಿಂದ ಡೈಲಿ ಯಾವಾಗಲೂ ಹಿಂಗೆ ಮಾಡ್ತಾರೆ ಗೈಸ್. ನಮ್ಮಮ್ಮ ಬೆಳಗ್ಗೆ ಆರು ಗಂಟೆಗೆ ಎದ್ಬಿಡ್ತಾರೆ. ಆರು ಗಂಟೆಯಿಂದ ಇವಾಗ ಟೈಮ್ ಆಗಲೇ ಹತ್ತು ಗಂಟೆ. ಹತ್ತು ಗಂಟೆ ಆದ್ರೂ ಇನ್ನೂ ಯೋಗ ಮಾಡ್ಕೊಂಡೇ ಇರ್ತಾರೆ.
ಇವತ್ತೇನೋ ರಜೆ ಇರೋದ್ರಿಂದ ರಾತ್ರಿ ತಿನ್ನು ಅಂತ ಅಂದೆ, ಬಿಸಿ ಮಾಡಿ ಇಟ್ಟೆ. ತಿನ್ನಲ್ಲ ಅಂದರೆ ಹೋಗ್ಲಿ.
ಗೈಸ್, ಅದು ನೆನ್ನೆ ರಾತ್ರಿದು ಅಲ್ಲ, ನೆನ್ನೆ ಬೆಳಗ್ಗೆ ನಾಷ್ಟ ಅದು.
ಇಲ್ಲ ಗಾಯ್ಸ್, ಎಲ್ಲ ಸುಳ್ಳು ಹೇಳ್ತಿದ್ದಾರೆ.
ನೆನ್ನೆ ಬೆಳಗ್ಗೆ ನಾನು ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ನಾನು ವ್ಲಾಗ್ ಹಾಕಿದ್ದೀನಿ ನೋಡಿ.
ಅವಳ ಕೈಲಿ ತಿನ್ನಕ್ಕಾಗಲ್ಲ, ಅದಕ್ಕೆ ಸುಳ್ಳು ಹೇಳ್ತಾಳೆ.
ನಮ್ಮಮ್ಮ ಇವತ್ತು ನಾಷ್ಟ ಮಾಡಿದ್ದಾರೆ ಮಶ್ರೂಮ್ ಬಿರಿಯಾನಿ ಅಂತ. ನಿನ್ನೆ ಬೆಳಗ್ಗೆ ಅದು ಟಿಫನ್ನು, ಇವತ್ತು ಬೆಳಗ್ಗೆ ಕೊಡ್ತಾವ್ರೆ ಅದನ್ನೇ ತಿನ್ನು ಅಂತ ಅಂದ್ಬಿಟ್ಟು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನಾನು ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ನಮ್ಮ ಅಮ್ಮನ ಜೊತೆ ಮಾತಾಡ್ಕೊಂಡು ಇರೋಕ್ಕೆ ಟೈಮೆಲ್ಲ ಇಲ್ಲ. ಅಮ್ಮ ಸರಿ ಆಯಿತು, ಬಾಯ್
ಹೇಯ್, ತಿನ್ನೋಗೆ ಬಿಸಿ ಮಾಡಿದ್ದೀನಿ.
ಬಾಯ್. ನಾನು ಅಲ್ಲೇ ತಿನ್ಕೊತೀನಿ ಬಿಡು, ಬಾಯ್. ಬಸ್ಸು ಕಾಯ್ತಾ ಇದ್ದೀವಿ. ನನ್ನಿಂದ ಲೇಟ್ ಆಯಿತು ಅಂದ್ಬಿಟ್ಟು ಇವರಿಬ್ರು ಬೈಕೊಂಡು ನಿಂತವ್ರೆ.
ಗರುನಲ್ಲಿಗ
ನಾನೇ ಲೇಟಾಗಿ ಬಂದಿದ್ದೀನಿ, ಪಾಪ ಇವರಿಬ್ರು ಬಂದು ಕಾಯ್ತವ್ರೆ ನನಗೋಸ್ಕರ. ಪ್ರಿಯಾ ಹನ್ನೆರಡು ವರ್ಷದಿಂದ ಬರ್ತಾಳಂತ ದೇವಸ್ಥಾನಕ್ಕೆ. ಆ ಅಂಕಲು ಹೇಳ್ತವ್ರೆ ಒಂಬತ್ತು ವಾರ ಬರಬೇಕು ಅಂತ. ಇವಳದು ಅರ್ಥ ಆಗ್ತಾ ಇಲ್ಲ. ನಾವು ಮೂರು ಜನನು ಆಟೋದಲ್ಲಿ ಹೋಯ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಹಾಯ್.
ಮತ್ತೆ ಹೊಡಿತೀನಿ.
ಎಲ್ಲ ಎಷ್ಟೊಂದ್ ಜನ ಸ್ಕೂಲ್ ಮಕ್ಕಳೆಲ್ಲ ಅವರೇ ಇಲ್ಲಿ ದೇವಸ್ಥಾನದ ಹತ್ರ. ಇದೇ ದೇವಸ್ಥಾನ. ಪ್ರಿಯಾ ಟೋಕನ್ ಇಸ್ಕೊಂತವಳೆ, ಕುಸುಮ ಇಲ್ಲಿ ನಿಂತವಳೆ. ದೇವಸ್ಥಾನ ಇದೇನೆ
ಇದು ನಿಂಬೆಹಣ್ಣು ಬೇಡ, ಕೊಡಿ.
ಇದು. ಈ ದೇವ್ರನ್ನ ಮುಂದೆಗಡೆ ಹೋಗಿ ತೋರಿಸ್ತೀನಿ.
ಮತ್ತೆ ಇದು ಗಂಧದ ಕಡ್ಡಿ.
ಯಾವ ಊರು? ಮೂವತ್ತು ರೂಪಾಯಿ ಕೊಡಿ, ಕಡ್ಡಿದ್ ಮಾತ್ರ.
ಇದು
ಅದಿಲ್ಲ, ಫ್ರೀ.
ಚೇಂಜ್ ಎರಡ ಮೂರ.
ಐವತ್ತೊಂದು.
ಹ್ಮ್ ಅಷ್ಟು ಜನ ಬಂದಿರ್ತಾರಂತ.
ಟೋಕನ್ ಟೋಕನ್ ತಂದಿದ್ದಾರೆ. ಕುಸುಮ ಫುಲ್ ಡರ್ರಾಗೊಳೆ.
ಡರ್ರು.
ಆಮೇಲೆ ತೆಗಿವಂತೆ ಬಾ ಅಂತ.
ಗೈಸಲ್ಲಿ ದೇವ್ರ ಹತ್ರ ಏನೋ ಕೇಳಬೇಕಂತೆ, ಸರಿನಾ? ಇವರಿಬ್ರು ಕಿತ್ತಾಡ್ತವ್ರೆ, ಫಸ್ಟ್ ನೀನು ಹೋಗು ನೀನು ಹೋಗು ಅಂತ. ಕುಸುಮ ಅಂತೂ ಫುಲ್ ಭಯ ಬಿದ್ದು ಹೋಗ್ಬಿಟ್ಟವಳೆ ಅನ್ಕೊಂಡ್ರೆ, ಪ್ರಿಯಾ ಅಂತೂ ಫುಲ್ ಡರ್ರು ಕುಸುಮನಿಗಿಂತ. ಪ್ರಿಯಾನೇ ಈ ದೇವಸ್ಥಾನಕ್ಕೆ ರೆಗ್ಯುಲರಾಗಿ ಬರೋದು, ಅದರಲ್ಲಿ ಅವಳೇನೆ ಫಸ್ಟ್ ಹೋಗಲ್ಲ ಅಂದರೆ ನಾವು ಹೋಗೋಕ್ಕಾಗುತ್ತಾ ಹೇಳಿ? ಕೊಂಡು ಇಲ್ಲಿ ಕುತ್ಕೊಬೇಕು, ಅವ್ರು ಕರೀತಾರೆ ಟೋಕನ್ ನಂಬರ್ನ, ಅವಾಗಿದ್ದು ಹೋಗ್ಬೇಕು. ಅಲ್ಲಿ ಬಸವ ಇದೆ, ಇದೇ ದೇವಸ್ಥಾನ. ಆ ದೇವಸ್ ಅಲ್ಲಿರೋ ದೇವಸ್ಥಾನದೊಳಗಡೆನೆ, ಅಲ್ಲಿರೋ ದೇವಸ್ಥಾನದೊಳಗಡೆ ಸ್ವಾಮೀಜಿ ಇರೋದು. ಕುಸುಮ ಅಲ್ಲಿ ಆಮೆ ಮೇಲೆ ಹತ್ತೈತ್ ನಿನ್ನನ್ನು ಹಿಡ್ಕೊಳಕ್ಕೇನೆ.
ಹ್ಮ್ ನೋಡ್ತಾ ಇದೀನಿ. ಹ್ಮ್ ಕಾಯಿನ್ ಹಾಕ್ಬೋದಾ?
ಮಲ್ಕೋ ಪ್ರಿಯಾ, ಸುಮ್ಮನೆ ಯಾಕೆ ಹಂಗೆ ನೋಡ್ತಾ ಇದೀಯ?
ಕಾಯಿನ್ ಹಾಕ್ಬೋದಾ?
ಅದ್ರೊಳಗಡೆ ಇಳಿದು ಬಿಡು ಹೇಳ್ತೀನಿ. ಅದು ನೋಡಿ ಎಷ್ಟು ಚೆನ್ನಾಗಿ ನೋಡ್ತೈತಲ್ವಾ, ತಲೆ ಮೇಲೆ ಎತ್ಬಿಟ್ಟು.
ಇಲ್ಲ ಐತ್ ನೋಡಿ ಫಿಶು. ಹ್ಮ್ ಬಾಯ್. ಏ ಅದೆಷ್ಟೇ ಹೊಡ್ದಾಕಿದ್ರು ಹೊಡ್ದೋಗಲ್ವಂತೆ, ನಾವು ಕಲ್ಲೇ ತಾಕಿದ್ರು ಅದ್ರ ಮೇಲಿರೋದು.
ಏನೋ ಗೊತ್ತಿಲ್ಲಪ್ಪ ನನಗೆ.
ಎಲ್ಲ ಯಾವ್ದು ಹೊಡ್ದೋಗಲ್ಲ? ಆಮೆ ಮೇಲಿರೋದು ಹೊಡ್ದೇ ಹೋಗಲ್ವಂತೆ, ಅದು ಏನ್ ಮಾಡಿದ್ರು.
ಹೌದಾ?
ಗೈಸ್, ಒಂಬತ್ತು ಸುತ್ತು ಹೊಡಿಬೇಕು ಇವಾಗ ದೇವ್ರಿಗೆ. ಇದು ಊದ್ಗಡ್ಡಿ ಹಿಡ್ಕೊಂಡು ಈ ಥರ ಮಾದೇಶ್ವರ ಬೆಟ್ಟದಲ್ಲಿ ಒಂದು ಗಂಧದ್ದು ಏನೋ ಕೊಡ್ತಾರೆ ಕಡ್ಡಿ.
ಧೂಪ.
ದೇವಸ್ಥಾನದಲ್ಲೇ ಪ್ರಸಾದ ಕೊಟ್ಟಿದ್ದಾರೆ. ಬೆಳಗಿಂದ ನಾಷ್ಟ ಮಾಡಿಲ್ಲ, ಏನಿಲ್ಲ, ಇದೇ ಊಟ.
ಹ್ಮ್ ಬ್ಯಾಗಲ್ಲಿ ತಗೊಂಡಿದ್ರಲ್ಲ ಅದು ತಿನ್ಕೊಳ್ಳಿ.
ಬೆಳಗ್ಗೆ ಬ್ಯಾಗಲ್ಲಿ ಬಸ್ ಸ್ಟಾಪ್ ಹತ್ರ ನಾಷ್ಟ ತಗೊಂಡ್ರು, ಅದನ್ನೂ ತಿಂದಿಲ್ಲ, ಬ್ಯಾಗಲ್ಲಿ ಹಂಗೆ ಐತೆ.
ತಿನ್ನು.
ನಾನು ಪ್ರಿಯ ಇಬ್ಬರು ನಾಷ್ಟ ಮಾಡಿಲ್ಲ, ಕುಸುಮ ಒಬ್ಬಳೇ ನಾಷ್ಟ ಮಾಡ್ಕೊಂಬಂದಿರೋದು ಇವತ್ತು. ಎಲ್ಲಿಗೆ ಬೇರೆ ಪ್ಲಾನ್ ಆಗ್ತಾರದು?
ಬಂಡಿ ಮಾತಾಡಮ್ಮ.
ಬಂಡಿ ಮಕ್ಕಳಮ್ಮನ ದೇವಸ್ಥಾನಕ್ಕೆ.
ನೋಡುವ ಟೈಮ್ ಇದ್ರೆ ಹೋಗುವ.
ಬಂಡಿ ಮಕ್ಕಳಮ್ಮನ ದೇವಸ್ಥಾನಕ್ಕೆ ಟೈಮ್ ಇವತ್ತೆಲ್ಲ ಆಗುತ್ತೆ. ಇದು ಮುನೇಶ್ವರ ದೇವ್ರ ತಾನೆ?
ಹ್ಮ್
ಇದು ಮುನೇಶ್ವರ ದೇವರು, ಇದೇ ಮೇನ್ ದೇವಸ್ಥಾನ ಎಂಟ್ರಿ. ಮುನೇಶ್ವರ ದೇವರು. ಇವಾಗ ದೇವಸ್ಥಾನ ಅದೆಲ್ಲ ಆಯಿತು, ದೇವ್ರ ಕೈ ಮುಕ್ಕೊಂಡ್ವಿ, ಎಲ್ಲ ಮುಗೀತು. ಮೂರು ಜನನೂ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಮನೆಗೆ ಹೋಗ್ತಾ ಇದೀವಿ. ಮನೆಗಲ್ಲ, ದೇವಸ್ಥಾನಕ್ಕೆ ಮತ್ತೆ ಹೋಗ್ತಾ ಇದೀವಿ.
ನೋಡೋಣ ಗೈಸ್, ಆ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇಲ್ಲ. ಬೇಗ ಏನಾದರೂ ಹೋದ್ರೆ ಹೋಗ್ತೀವಿ, ಇಲ್ಲಾಂದ್ರೆ ಡೈರೆಕ್ಟ್ ಮನೆಗೇನೆ. ನಮ್ಮ ಬಾಸ್ ಇದ್ದಾರಿದೆ, ಸೈಕಲ್ ತುಳಿತೀನಿ ಅಂದ್ಬಿಟ್ಟು ಇಬ್ರು ಸೈಕಲ್ ಇಸ್ಕೊಂಡವ್ರೆ. ಪಾಪ ಹುಡುಗರ ಹತ್ರ ಇಸ್ಕೊಂಡವಳೆ ಗಾಯ್ಸ್ ಸೈಕಲ್ನ. ಕಾರ್ಗೆ ಇಕ್ಕಾಕೋತಿಯಲ್ಲ,
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಕಾರ್ ಕಾಸು ಕೊಡ್ಬೇಕು ಆಮೇಲೆ ಪ್ರಿಯಾ, ಹುಷಾರು.
ಹುಡುಗರದೇ ಸೈಕಲ್ ಅದು. ನನ್ನ ಕೈಯಲ್ಲಿ ಇಬ್ರದ್ದು ಬ್ಯಾಗ್ ಕೊಟ್ಬಿಟ್ಟು ಹೋಗೋರೆ, ಈ ಕಡೆ ಒಂದು ಬ್ಯಾಗ್, ಈ ಕಡೆ ಒಂದು ಬ್ಯಾಗ್.
ಸೈಕಲ್ ಉದ್ದ ಆಯ್ತದೆ ಅಲ್ಲಿ ಕಲಿತದೆ. ಬಗಲಿ ಅದೇ ಎತ್ಕೊಳ್ಳಲ್ಲ.
ಬಸ್ ಸಿಗಲ್ಲ ಅನ್ಕೊಂಡು ಹಂಗೂ ಬಂತು ಬಸ್ಸು. ಪ್ರಿಯಾ ಕುರ್ಕುರೆ ಅಲ್ಲಿಂದ ಕೊಡ್ತಾವಳೆ ಕೈ.
ತಿನ್ನು ತಿನ್ನು.
ಸೊ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋ ನೋಡಿರೋ ಎಲ್ಲರಿಗೂ thank you so much. ಶುಭ ರಾತ್ರಿ, ಗುಡ್ ನೈಟ್ ಗೈಸ್.